ಮಳೆ ಈಗ ಮತ್ತೆ ಶುರು ಆಗ್ತಾಯಿದೆ. ಗೋಪುರ ಕ್ಲೋಸ್ ಆಗಿದೆ ಏನು gorur ಅಂದ್ರೆ ಅಪ್ಡೇಟ್ ಪ್ರಕಾರ ಹೊಳೆ ಅಂದರೆ ಗಿರಿಕಲೇಶ್ವರದ ಹೊಳೆಮಲ್ಲೇಶ್ವರ ದೇವಸ್ಥಾನ ನೀರು ನೀರು ಬಂದಿದೆ ಅಂದರೆ ಹೆವಿ ಬರ್ತಾಯಿದೆ ನೀರು ಅಂತ. ಸೊ ಹಾಗಾಗಿ ಬಂದ್ವಿ. ಬಟ್ ಫುಲ್ಲು ಅಂದರೆ ವೀಕೆಂಡ್ಕಿನ್ನ ಜಾಸ್ತಿನೇ. ಸೊ ನೋಡಿ ಇಲ್ಲಿಂದನೇ ಕಾಣ್ತಾ ಇದೆ ನೀರು ಹೋಗ್ತಾ ಇರೋದು. ಹೋಗ್ಬಿಟ್ಟು ಹತ್ರದಿಂದ ನೋಡೋಣ. ಗೋಪುರದಲ್ಲಿ ನೋಡಿ, ಗೋಪುರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಕಂಡಿರುತ್ತೆ. ಕ್ಯಾಮ್ರಾದಲ್ಲಿ ಸಖತ್ತಾಗಿದೆ. ಅಬ್ಬಾ ಸರಿಯಾಗಿ ಹೊಡೀತು. ಶೆಟ್ಟಿಹಳ್ಳಿ ಮುಗಿಸ್ಕೊಂಡು gorur dam ಕಡೆಗೆ ಹೋಗ್ತಾ ಇದೀವಿ. ನೀರು ಬಿಟ್ಟಿರಲಿ ಬಿಡದಲೇ ಇರಲಿ, ಹೊರಗಡೆಯಿಂದ ನೋಡ್ಕೊಂಡು ಭಯ ಹಾಸನ ಹೋಗೋದು ಅಂತ ಪ್ಲಾನ್ ಇದೆ. ಬಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಶೆಟ್ಟಿಹಳ್ಳಿ ಚರ್ಚ್. ಗುಡ್ ಮೇನ್ ರೋಡಿಗೆ ಬಂದಿದ್ದೀವಿ ಈಗ. ಮಳೆ ಈಗ ಮತ್ತೆ ಶುರು ಆಗ್ತಾಯಿದೆ. ಗೋಪುರ ಒಂದ್ಸತಿ ಹ್ಯಾಂಗಾಗಿತ್ತು ಅಂತ ಟೇಪ್ ಹೊಡೆದಿದ್ದೆಲ್ಲ ಬಿಚ್ಬಿಟ್ಟು ಸರಿ ಮಾಡಿಟ್ಟೆ. ಬಟ್ ಅದೇ ಭಯ, ಮತ್ತೇನಾದ್ರು ನೀರು ಹೋದರೆ ಮತ್ತೆ ಅಂತ. ಆಗಲೇ ನೀರು ಹೋಗಿರಲಿಲ್ಲ, ಚೆನ್ನಾಗೇ ಇದು ಮಾಡ್ಕೊಂಡಿದ್ದೆ. ಈಗ ಇನ್ನೊಂದು ಆರು ಏಳು ಕಿಲೋಮೀಟ್ರ್ ಇದೆ gorur ಡ್ಯಾಮಿಗೆ. ನೀರು ಬಿಟ್ಟಿರಲಿ ಬಿಡಲಿ, ಹೊರಗಡೆಯಿಂದ ನೋಡ್ಕೊಂಡು ಬರೋಣ. ಒಳಗಡೆ ಬಿಟ್ಟರೆ ಒಳಗಡೆ ಹೋಗೋಣ ಅಷ್ಟೇ ಹೇಳೋದು. ಇನ್ನೇನು ಹೇಳ್ತೀರಾ? ಡ್ಯಾಮಲ್ಲಿ ನೀರು ಕ್ಲೋಸ್ ಆಗಿದೆ ಏನು gorur? ಅದಕ್ಕೆ ಹೋಯ್ತು ಶೆಟ್ಟಿಹಳ್ಳಿ ಅದನ್ನೆಲ್ಲ ಕವರ್ ಮಾಡ್ಕೊಂಡು ಅಲ್ವಾಗ್ಲ ಅದಕ್ಕೆ ಸರಿ. ಹಾಂ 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 ಸರ್ವಿಸ್ ಮಾಡಿಸೋಕರ್ ಸಿಕ್ಕಿದ್ರು, ಸ್ನೇಹಿತರಾಗಿದ್ರು. ಅವ್ರದ್ದು ಫುಡ್ ಟ್ರಾವೆಲರ್ಸ್ ಅಂತ ಇದೆ, ಮಾಡ್ತಾ ಇರ್ತಾರೆ. ಬಟ್ ಅವರು ವೀಡಿಯೋ ಮೊನ್ನೆ ನೋಡಿದೆ ಬಿಟ್ಟಿದ್ರು. ಬಟ್ ಈಗಲೂ ಅರ್ಕಲಗೋಡು ಅಂತಲ್ಲ ಬಿಟ್ಟಿರ್ತಾರೆ ಅಂತ ಹೇಳಿದ್ದಾರೆ. ಬಟ್ ಹೋಗ್ತಾ ಇದ್ದೀನಿ ಈಗ, ಬನ್ನಿ ಹೋಗೋಣ. ಇಲ್ಲಿ ನೀರು ಕಾಣ್ತಾ ಇದೆ ಗೊರ್ರದು, ಚೆನ್ನಾಗಿ ಕಾಣ್ತಾ ಇದೆ. ಬಟ್ ಅವರ ಅಪ್ಡೇಟ್ ಪ್ರಕಾರ ಬಿಟ್ಟಿದ್ದಾರೆ, ನೀರು ಬಿಡ್ತಾ ಇದ್ದಾರೆ ಅಂದರು. ಗೊತ್ತಿಲ್ಲ, ನೀರು ಏನಾರು ಅರಿವು ಕಮ್ಮಿ ಆಯಿತು ಅಂದರೆ ನಿಲ್ಸಿರ್ತಾರೆ. ಬಟ್ ಈಗ ಬಂದಿರೋ ಅಪ್ಡೇಟ್ ಪ್ರಕಾರ ಹೊಳೆ ಅಂದರೆ ಗಿರಿಕಲೇಶ್ವರದ ಹೊಳೆಮಲ್ಲೇಶ್ವರ ದೇವಸ್ಥಾನ ನೀರು ನೀರು ಬಂದಿದೆ ಅಂದರೆ ಹೆವಿ ಬರ್ತಾ ಇದೆ ನೀರು ಅಂತ. ಸೊ ಹಾಗಾಗಿ ಓಪನ್ ಇರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದ್ದೇ ಇದೆ. ಬನ್ನಿ ಹೋಗೋಣ. ಏನೊಂದು ವಿಚಾರ ಅಂದರೆ, ಇದುವರೆಗೂ ನಾನು ಆ ಡ್ಯಾಮ್ಗೂ ಡ್ಯಾಮ್ಗೆ ಹೋಗಿದ್ದೀನಿ. ಲಿಂಗನಮಕ್ಕಿ ಡ್ಯಾಮ್ ಅಂತ ಇದರಲ್ಲಿದೆ ನೋಡಿ, ಶರಾವತಿ ನೀರು. ಬಟ್ ನೀರು ಫ್ಲೋ ಆಗೋದೆಲ್ಲೂ ನೋಡಿಲ್ಲ. ನೀರು ಹರಿಸ್ತಾ ಇರ್ತಾರಲ್ಲ ಗೇಟ್ ಬಿಟ್ಟು, ಅದು ಇದುವರೆಗೂ ಡೈರೆಕ್ಟಾಗಿ ನೋಡೇ ಇಲ್ಲ ನಾನು. ಸೊ ಹಾಗಾಗಿ ನೋಡೋಣ, ಇದೊಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಬರ್ತಾ ಇದ್ದೀನಿ. ಬನ್ನಿ ಹೋಗೋಣ. ಆಲ್ವಾಗ್ಲೂ ನೋಡಿದ್ದೀರಾ, ಆಮೇಲೆ ಶೆಟ್ಟಿಹಳ್ಳಿ ನೋಡಿದ್ರೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ನೋಡಿ ಇಲ್ಲೇ ಕಾಣ್ತಾ ಇದೆ,
ನೋಡಿ ನೋಡ್ತಾ ಇದೀರಲ್ಲ, ಇದು ಇಲ್ಲಿ ತನಕ ಬ್ಯಾಕ್ ವಾಟರ್.
ಇನ್ನೂ ಇನ್ಕ್ರೀಸ್ ಆಗ್ಬೋದು. ಬಟ್ ಬಂದ್ವಿ. ಬಟ್ ಫುಲ್ಲು ಅಂದರೆ ವೀಕೆಂಡ್ಕಿನ್ನ ಜಾಸ್ತಿನೇ ಇಲ್ಲ ಜನ. ಈ ಹೊಸದು ವೀಕೆಂಡಲ್ಲಿ ಹೆವಿ ಇದ್ದರು. ಬಟ್ ಈಗ ಎಲ್ಲರೂ ಪಾರ್ಕಿಂಗ್ ಮಾಡಿ gorur dam ನೋಡೋಕ್ಕೆ ಈಗ ಹೋಗ್ಬೇಕೀಗ.
ಎಲ್ಲಿ ಎಲ್ಲಿರೋದು ಎಂಟ್ರಿ ಗೇಟಪ್ಪ?
ವೀಕೆಂಡಲ್ಲಿ ಇನ್ನೂ ತುಂಬ ಜನ ಇರ್ತಾರೆ, ತುಂಬ ಟ್ರಾಫಿಕ್
ನೋಡೋಣ ಬನ್ನಿ, ಎಲ್ಲೆಲ್ಲಿ ಪಾರ್ಕಿಂಗ್ ಅವಶ್ಯಕತೆ ಇದೆ.
ನಿಮಗೆ ವೀಕೆಂಡಿಂದ ಹೇಗಿರುತ್ತೆ ಒಂದು ಸರಿ
ಇಲ್ಲೆಲ್ಲ ಪಾರ್ಕಿಂಗ್ ಅವಶ್ಯಕತೆ ಇರುತ್ತೆ, ಬಟ್ ದೇವಸ್ಥಾನದ ಬಾಗಿಲಿದೆ. ಬಟ್ ಇಲ್ಲೇ ಎಲ್ಲರೂ ಮಾಡಿ ಹೋಗೋಣ.
ಇರುತ್ತೆ. ಇನ್ನು ವೀಕೆಂಡ್ ಬಂದಾದ್ಮೇಲೆ ಮುಗೀತು, ಕೇಳಂಗೆ ಇಲ್ಲ.
ಎಲ್ಲರೂ ಪಾರ್ಕಿಂಗ್ ಇದೆಯಾ ಪಾರ್ಕಿಂಗ್ ಇದೆಯಾ, ಇಲ್ಲೇ ಹಾಕ್ಬಿಟ್ಟು ಹೋಗೋಣ ನಡ್ರಿ. ರಶ್ ಇದೆ gorur ರಿಸರ್ವಾರ್. ಬನ್ನಿ ಹೋಗೋಣ. ಅವ್ನು ಅಲ್ಲೇ ಬಿಟ್ಟೆ, ಈಗ ಸೀದಾ ನಾನು ಹೋಗ್ತಾ ಇದ್ದೀನಿ. ನಾನೀಗ ಹೋಗ್ಬೇಕು, ಒಂದೂವರೆ ಆಯಿತು ಟೈಮಲ್ಲಿ. ತುಂಬ ಈಗಂತೂ ಒಳ್ಳೆ ವ್ಯಾಪಾರ ಇಲ್ಲಿ. ಬಟ್ ಇಲ್ಲೇ ಎಲ್ಲರೂ ಪಾರ್ಕಿಂಗ್ ಮಾಡ್ಬೋದಿತ್ತು, ಬಟ್ ಎಲ್ಲ ಒಂದು ಕಡೆ ಪಾರ್ಕಿಂಗ್ ಮಾಡೋದಲ್ಲ, ಬಟ್ ನಮಗೆ ಸೇಫ್ಟಿ ಇರಬೇಕಷ್ಟೇ. ಇನ್ನೇನು ಬೇಕು ಹೇಳಿ. gorur ಡ್ಯಾಮ್ದೇ ಸಪ್ರೇಟ್ ವಿಡಿಯೋ ಮಾಡೋಣ ಅಂತನಾ. ಹೇಮಾವತಿ ಜಲಾಶಯ ಒಳಗಡೆ ಹೋಗೋಣ. ತುಂಬ ಜನ ಇದ್ದಾರೆ, ಅಂದ್ಕೊಂಡಷ್ಟಂತೆ ಏನಿಲ್ಲ. ಹೋದ ಸತಿ ಬಂದಾಗ ತುಂಬ ಜಾಸ್ತಿ ಜನ ಇದ್ದರು. ಸೊ ನೋಡಿ ಇಲ್ಲಿಂದನೇ ಕಾಣ್ತಾ ಇದೆ ನೀರು ಹೋಗ್ತಾ ಇರೋದು. ಬಟ್ ಅಲ್ಲೊಂದು ಸ್ಪಾಟ್ ಇದೆ, ಬಟ್ ಅಲ್ಲಿ ಹೋಗೋಣ. ಆದರೆ ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಹತ್ರದಿಂದ ನೋಡೋಣ ಎಷ್ಟು ಬಿಟ್ಟಿದ್ದಾರೆ ನೀರು ಅಂತ. ಸೀದಾ ಹತ್ರಕ್ಕೆ ಹೋಗಿ ಸಿಗ್ತೀನಿ. ಮತ್ತೆ ಇಲ್ಲೆಲ್ಲ ಜಾಸ್ತಿ ವೀಡಿಯೋ ಶೂಟ್ ಮಾಡೋದು ಬೇಡ ಅನ್ನಿಸುತ್ತೆ, ಯಾಕೆ ಅಲ್ಲಿಗೆ ಹೋಗೋಣ ಅಂತೀವಿ. ಆಲ್ಮೋಸ್ಟ್ ನಿಯರ್ ಬಂದಿದ್ದೀವಿ. ನಮ್ದು ಇದೆ ವಾಕಬಲ್ ಡಿಸ್ಟೆನ್ಸ್ ಒಂದು ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ metre ಇದೆ. ಬಟ್ ಚೆನ್ನಾಗಿದೆ ಏನೋ ಒಂಥರ. ಬನ್ನಿ ಹೋಗೋಣ. ಫಸ್ಟ್ ಟೈಮ್ ಬರ್ತಾ ಇರೋದು ನಮ್ಮ ಹಾಸನಲ್ಲಿದ್ದರು ಗೊರೂರಿಗೆ ಫಸ್ಟ್ ಟೈಮ್. ಅಂದರೆ ಗೊರೂರಿಗೆ ತುಂಬ ಸತಿ ಬಂದಿದ್ದೀನಿ, ಡ್ಯಾಮಿಗೆ ಬಂದಿಲ್ಲ. ಬನ್ನಿ ಹೋಗಿ ನೋಡೋಣ. ಮತ್ತು ಅಲ್ಲಿ ಹೇಮಾವತಿ ಅಂತ ಬರ್ದಿದ್ದಾರೆ, ಅಷ್ಟು ಕಾಣ್ತಾ ಇಲ್ಲ, ಕ್ಯಾಪ್ಚರ್ ಆಗ್ತಾಯಿಲ್ಲ ಮೊಬೈಲಲ್ಲಿ. ಹ್ಞೂ ಅಲ್ಲಿ hemavati dam ಅಂತ ಚೆನ್ನಾಗಿದೆ ಅಲ್ವಾ, ಏನೋ ಒಂಥರ ಗ್ರೀನರಿ ಗ್ರೀನರಿಯಾಗಿ ನೋಡೋಕ್ಕೆ. ಹಿಂಗಿದ್ರೆ ನೋಡೋಕೆ ಚಂದ ಅಲ್ವಾ. ನೋಡಿ ನಿಯರ್ ಬಂದ್ವಿ, ಬಟ್ ಅಲ್ಲಿ ಹೊಡಿತಾ ಇರೋ ನೀರು ಬಿದ್ದು ನಮ್ಮ ಮಖಕ್ಕೆಲ್ಲ ಆರ್ತೈತಿ ಇಬ್ನಿ ಥರ ಕಾಣ್ತಾ ಇಲ್ಲ. ನಾವು ಹಾಗಾದ್ರೆ ಟೂ ಎಕ್ಸ್ ಆಗಿಲ್ಲ, ಸಿಂಗಲ್ ಎಕ್ಸ್ ಹಾಕಿದ್ದೀನಿ ನಾನು. ಮಸ್ತಾಗಿದೆ ಮಾತ್ರ.
ಹನಿಗಳು ನಮಗೆ ಬೀಳ್ತಾ ಇದೆ.
ಹಾಂ ನೋಡಿ ಇಲ್ಲಿಂದ ಕಾಣ್ತಾ ಇದೆ ಒಳ್ಳೆ ಸಖತ್ತಾಗಿ. ಹತ್ರಕ್ಕೆ ಹೋಗೋಣ, ಹತ್ರಕ್ಕೆ ಹೋದ್ರೆ ಫುಲ್ ನೆಂದೋಗೋದು. ಅದಕ್ಕೆ ಗೋಪುರದಲ್ಲಿ ಕ್ಯಾಪ್ಚರ್ ಮಾಡ್ತೀನಿ ಹತ್ರಕ್ಕೆ ಹೋಗಿ. ಮೊಬೈಲಲ್ಲಿ ಏನೂ ಕೇಳಲ್ಲ, ಆಮೇಲೆ ಸ್ಪೀಕರೆಲ್ಲ ಹೋ ಎಂಟಾಯ್ತು. ಆಮೇಲೆ ಮೊದಲೇ ನೂರು ನಾಲ್ಕು ಸತಿ ಹೋಯ್ತು ಸ್ಪೀಕರ್. ಬನ್ನಿ ಹೋಗೋಣ. ಹಂಗೆ ಕಾಣ್ತಾ ಇದೆ ಡ್ಯಾಮ್, gorur dam. ಎರಡೇ ಗೇಟ್ ಕಾಣ್ತಾ ಇರೋದು, ಎಷ್ಟು ಗೇಟ್ ಇದಾವೆ, ಒಂದು ನಾಲ್ಕೈದು ಇರ್ಬೋದೇನೋ. ಈಗ ಇಲ್ಲಿಗೆ ಮೊಬೈಲ್ ಆಫ್ ಮಾಡಿ ಇಲ್ಲಿಂದ ಗೋಪುರನ ಆನ್ ಮಾಡ್ಕೋತೀವಿ. ಏನು ಹೊಡಿತೈತೆ ಗುರುವ ನೀರು, ಸಖತ್ತಾಗಿದೆ. ಗೋಪುರ ಒಂಚೂರು ವಾಟರ್ ಪ್ರೂಫ್ ಇರೋದ್ರಿಂದ. ಬಟ್ ಡ್ಯಾಮ್ ನೋಡಿ, ಸಮ್ ಡ್ಯಾಮ್ಸ್ನ ವೀಡಿಯೋ ಮಾಡೋಂಗಿಲ್ಲ, ಏನಂತ ಗೊತ್ತಿಲ್ಲ. ನೋಡಿ ಹೆಂಗೆ ಹೊಡಿತೈತೆ ನೀರಲ್ಲಿ, ಮಸ್ತಾಗಿದೆ ಅಲ್ವಾ. ಬನ್ನಿ ಅಂತ ಇಂತು ಈಗ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೆಂದೇ ನೆನೀತಾರೆ. ಸೊ ಹಾಗಾಗಿ ಹೈಸ ಬಗಡ ಈಗ ಹೋಗ್ಬಿಟ್ಟು ಹತ್ರದಿಂದ ನೋಡೋಣ. ಗೋಪುರದಲ್ಲಿ ನೋಡಿ, ಗೋಪುರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಕಂಡಿರುತ್ತೆ. ಹೊರಸ್ತಾ ಇದ್ದೀನಿ, ಬನ್ನಿ ಹೋಗೋಣ ಹತ್ರಕ್ಕೋಣ. ಜಲಕ್ ಜಲಕ್ ಗೋಪುರ ಜಲಕ್ ನೋಡಿ ಈಗ.
ಸೂಪರ್ ಅಲ್ವಾ, ಮಸ್ತಾಗಿದೆ. ಎಷ್ಟು ಈಗ ಮೊಬೈಲಲ್ಲಿ ಇದು ಫುಟೇಜ್ ಹಾಕ್ತೀನಂತೆ. ಯಾವುದೋ ಹುಡುಗ ಬಾಯ್ ಬಿಡ್ತೈತೆ. ಬನ್ನಿ ಈಗ ಹತ್ರಕ್ಕೆ ಹೋಗಿ ನೋಡೋಣ ಅಂತ ಡ್ಯಾಮ್ನ. ಎಲ್ಲ ಫೋಟೋ ಶೂಟೋ ಬ್ಯುಸಿ ಆಗಿದ್ದಾರೆ, ಬಟ್ ಹತ್ರದಿಂದ ನೋಡೋ ಮಜಾನೇ ಬೇರೆ ಅಲ್ವಾ. ಸಖತ್ತಾಗಿ ಸೈಕಾಗಿ ನೋಡು ಗುರು, ಹಾಲು ನೋಡೋ ಥರ ಉಕ್ತಾ ಇರೋದ ಒಳ್ಳೆ ಯಾವುದೋ ಆ ಥರ ಕಾಣ್ತಾ ಇದೆ. ಏನು ಹೊಡಿತೈತೆ ನೋಡು ಗುರು ನೀರು. ನೆನ್ ಪಚಡಿ ಆಗೋದು ಅಂತ ನಿಜ. ನೀರು ನೋಡಿ ಹೆಂಗೆ ಹೊಡಿತೈತೆ ಹಂಗೆ, ಸಖತ್ತಾಗಿ ಹೊಡಿತೈತಲ್ವ ನೋಡಿ ಹೆಂಗೆ ನೆಂದಾಗ ಹುಡುಗಿರೆಲ್ಲ. ಫುಲ್ ಕವರಾಗಿ ಬರಬೇಕು. ಬನ್ನಿ ನಾವು ನೆನೆಯೋಣ ಅಂತೆ. ಫುಲ್ ರೈನ್ ಜಾಕೆಟ್ ಅಲ್ವಾ, ಬಟ್ ಎಲ್ಲ ನೆಂದು ಹಣ್ಣಾಗಿ ಹೋಗೋದೆ. ಸೈಡ್ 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 ಹಾಕವ್ರೆ. ಮಸ್ತಾಗಿದೆ ಅಲ್ವಾ ಏನೋ ಒಂಥರ. ಬಟ್ ಒಳಗಡೆ ಹೆಲ್ಮೆಟ್ ಒಳಗೆ ಹೋಗ್ಬಾರ್ದು ಅಷ್ಟೇ ನನಗೀಗ ನೀರು. ಮಸ್ತಾಗಿದೆ. ಹಾಂ ಹಾಂ, ಫುಲ್ ಕ್ಲೋಸ್ ಮಾಡ್ಕೊಂತೀನಿ ಹೆಲ್ಮೆಟ್ ಹಾಕೊಂಡು. ಮಸ್ತ್ ಮಸ್ತ್ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಹೆಂಗೆ ನೋಡ್ಕೊಂತೀರ ಕ್ಯಾಮ್ರಾದಲ್ಲಿ. ಸಖತ್ತಾಗಿದೆ. ಅಬ್ಬಾ ಸರಿಯಾಗಿ ಹೊಡಿತು ಡ್ಯೂಡ್, ಒಂದು ಹಿಡಿಯೋ. ಸಖತ್ತಾಗಿ ಬರ್ತಾ ಇದೆ, ಮಸ್ತಾಗಿದೆ. ಈಗ ಇದು ಮಾಡ್ತೀನಿ, ಬಟ್ ಒಳಗೆ ಕೊಡಿದ್ರೆ ಕಷ್ಟ. ಚೆನ್ನಾಗಿದೆ ಅಂತಾರೆ, ಇದೇ ಒಂದು ಸಪ್ರೇಟ್ ಸೀರೀಸ್ ಮಾಡೋಣ. ಬಟ್ ಮಸ್ತಾಗಿದೆ. ಮೊಬೈಲ್ ತೆಗೆದ್ರೆ ಮೊಬೈಲ್ ಉಣ್ಕೊಂಡು ಹೋಯ್ತದೆ. ಸೊ ಹಾಗಾಗಿ ಹಬ್ಬ ಎಲ್ಲರೂ ಮಕ್ಳ ಥರ ಆಡ್ತಾ ಇರೋದು ಹುಡುಗಿರು ಎಲ್ಲ ಮಕ್ ಮಕ್ಳ ಥರ ಆಡ್ತಾವ್ರೆ. ಬಿದ್ದು ಒದ್ದಾಡೋದು ಒಳ್ಳೆ ನೋಡೋದು ಹೆಂಗೋ ಎತ್ತಿಗೆ ತಾಕಿ ಕಣ ಮರಿ ಇರೋದೊಂದು ಹುಡುಗಿಯರ್ ಅಮ್ಮಂಗೆ. ನೋಡಲ್ಲ ನೋಡಲ್ಲ ಹೆಂಗೆ ಆಡ್ತಾ ಇದ್ದಾರೆ. ಬಟ್ ಏನೋ ಒಂಥರ ಚೆನ್ನಾಗಿದೆ. ಬಟ್ ಆದರೂ ಈ ಆ ಕಡೆಗೆ ಹೋಗಿ ಬರ್ತೀನಿ ಅಂದ್ರೆ ಬಂಡೆ ಚೆನ್ನಾಗಿದೆ ಏನೋ ಒಂಥರ. ಬಟ್ ಹೆಂಗಾಗಿದೆ ಗೋಪುರ ಗೊತ್ತಿಲ್ಲ. ಒಂಚೂರು ನೀರು ತಗೊಂಡು ಅಂದ್ರೆ ಡಮಾರೆ. ಬಟ್ ಎಲ್ಲ ದೇವ್ರ ದೇವ್ರ ನಂಬಿಕೆ ಹಾಕ್ಬಿಟ್ಟು ಹೋಗೋದು. ಸೂಪರಾಗಿದೆ ಏನೋ ಅಂತಾರೆ. ಬಟ್ ಈಗ ನಮ್ಮ ವಿಡಿಯೋ ಹಿಡಿಯೋರಲ್ಲಿ ಯಾವ್ದಾರು ಐಫೋನ್ ಆಗಿರ್ಬೇಕು, ಯಾವ್ದಾದ್ರು ಇದ್ದಿದ್ರೆ ಚೆನ್ನಾಗಿರೋದು. ಸಿಕ್ಸ್ಟಿ ಅಕ್ಕು ಏನು ಹೊಡಿತೈತೆ ಗುರು, ಅಕ್ಕ ಸಾಕಾದಾಗ ಹೊಡಿತಾ ಇದ್ದ. ಬೇಡ, ಏನು ಕಾಣ್ತಾ ಇಲ್ಲ, ಆ ಕಡೆಗೆ ಹೋಗ್ಬಿಡ್ತೀನಿ ನಾನು. ಓಕೆ, ಬಟ್ ಒಂದು ರೌಂಡು ಎಕ್ಸ್ಟ್ರಾ ಹೋಗಿ ಬರೋಣ.
ಎಲ್ಲೋ. ಬಟ್ ಆದರೂ ಒಂದು ಸ್ವಲ್ಪ ಗಟ್ಟಿ ಬಟ್ಟೆ ಹಾಕಿ ಬರ್ಬೇಕು, ಇಲ್ಲ ಅಂದರೆ ಸರಿ ಆಗಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗಿರುತ್ತೆ. ಇರಲಿ, ಆ ಡೆಡ್ ಎಂಡಿಗೆ ಹೋಗಿ ಬರೋಣ. ಬಟ್ ಎಲ್ಲ ಸ್ವಲ್ಪ ಗೋಪುರದ ಇದು ವಾಟ್ರ್ ಹೋಗೋ ಸಾಧ್ಯತೆ ಇದೆ, ಅದು ಕ್ಲೋಸ್ ಮಾಡ್ಕೊಂಡಿರ್ತೀನಿ ಈ ಸೈಡಿಂದ. ಬನ್ನಿ ಹೋಗಿ ಬರೋಣಂತೆ. ಸಪ್ರೇಟ್ gorur ಡ್ಯಾಮ್ದೇ ಒಂದು ವಿಡಿಯೋ ಬಿಟ್ಬಿಡ್ತೀನಿ ಅಂತ, ಇನ್ನೇನಂತೀರ? ಇಲ್ಯಾವುದು ಇಲ್ಲಿ ಏನೂ ಇಲ್ಲ, ಈ ಕಡೆ ಎಲ್ಲ ಕಣ್ಣು ಕುಪ್ಪಳಿಸೋ ಜಾಗನೇ. ನಾನೇನೊಂಚೂರು ನೆನೆ ಅಲ್ಲ, ಮ ಈ ಮೊಬೈಲ್ ಇದಾವೆ ರೀ, ಇಲ್ಲಿ ಕಡೆ ಮೊಬೈಲ್ ಇಟ್ಕೋಬೇಕು ಸರಿಯಾಗಿ. ಹಾಲು ನೊರೆ ಅಂತ ಉಕ್ಕೆ ರೀತಿ ಇರ್ತಕ್ಕಂಥ gorur dam ಕಾಣ್ತಾ ಇರುತ್ತೆ ನಿಮಗೆ. ಸಾಕು ಬನ್ನಿ, ಸುಮ್ಮನೆ ಹೋಗ್ತವೆ. ಅವನೆಲ್ಲೋ ಗುರು ನಂಗೊಂಚೂರು ಕಾಣ್ತಾ ಇಲ್ಲ, ಅದೇ ವೈಸರ್ ಹಾಕ್ದಂಗೆ ಆಗ್ತಾಯಿತ್ತು ನನಗೆ. ಇರಲಿ ಬನ್ನಿ ಹೋಗೋಣ ಸಾಕು. ಈಗ ಎಲ್ಲ ಗೋಪುರ ಬಿಚ್ಚಿ ಒಳಗೆ ಹಾಕಬಿಡ್ತೀನಿ, ಎಲ್ಲ ನೋಡ್ಬಿಟ್ಟು ಹೊರಗೆ ಹೋಗ್ಬಿಟ್ಟು.
ಉಸಿರಾಡಕ್ಕಾಗಲ್ಲ, ಹೋದ್ರೆ ಉಸಿರಾಡಕ್ಕಾಗಲ್ಲ.
ಸೊ ಏನು ಮಾಡ್ತೀರಿ? ಯಾರು ಬಂದಿದ್ದೀರಾ ಹೇಳಪ್ಪ? ಒಂದು ಫೋಟೋ ತೆಗಿಯೋಕಾಯ್ತು ಅಲ್ವಲ್ಲ ನಿಂತ್ಕೊಂಡು. ಮತ್ತೇನೇ ಸಮಾಚಾರ? ಇನ್ನೇನಿಲ್ಲ ಡ್ಯೂಡ್. ನೋಡಿ gorur ಡ್ಯಾಮಿಂದು. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅಂತ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನೋಡ್ತಾರೆ Cm talkies. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಕೊನೆ ವಿಡಿಯೋ ಚೆನ್ನಾಗಿ ಕ್ಲಿಕ್ ಆಯಿತು, ಅದೊಂದು ನಾನು ಅಪ್ಲೋಡ್ ಮಾಡಬಾರ್ದು ಅಂದ್ಕೊಂಡಿದ್ದೆ, ಬಟ್ ರೂಟ್ ಅಲ್ವಾ ಅಂತ, ಬಟ್ ಅಪ್ಲೋಡ್ ಮಾಡಿದೆ, ಚೆನ್ನಾಗಿ ರೀಚ್ ಆಗಿದೆ. ನೋಡೋಣ, ಈಗ ರೀಚ್ ಆಗ್ತಾ ಇರಲಿ. ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಈಗ ಸೀದಾ ನಮ್ಮ ಪಯಣ ಹಾಸನದ ಕಡೆಗೆ. gorur ಡ್ಯಾಮಿಂದ ಒಂದು ಸಣ್ಣ ನೋಟ. ಬಾಯ್ ಬಾಯ್. ಮಸ್ತಲ್ವಾ? ಏನೋ ಒಂಥರ ಚೆನ್ನಾಗಿದೆ. ಇನ್ನೂ ಇನ್ಕ್ರೀಸ್ ಆಗಿದ್ದು ನೀರು ಅದಲ್ಲಿ ಎಂಥದ್ದು ಐತಲ್ಲ, ಅದು ಮುಚ್ಚೋದ್ರು ಐತದ ಬೇಕಾದ್ರೆ ನೀರು ಬಿಟ್ರೆ ಅಷ್ಟು ಬಂದ್ರೆ ಬಂದು ಹೇಳೋಕ್ಕಾಗಲ್ಲ. ಒಟ್ಟು ಕೀ ಅಲ್ಲೇ ಬಿಟ್ಟು ಬಂದಿದ್ದೀನಿ ಗಾಡೀಲಿ ನಾನಂತ. ಹಾಂ, ನೀವು ನೋಡಿ ಈ ಕಡೆ ನೀರು ಬಿಟ್ಟವ್ರೆ, ಈ ಕಡೆಯಿಂದನೂ ನೋಡ್ಬೋದೇನೋ ಗೊತ್ತಿಲ್ಲ, ಈ ಕಡೆಯಿಂದ ಈ ಕಡೆಯಿಂದ ಎಂಟ್ರಿ ಇದೆ ಅಂತ. ಬಟ್ ಈ ಕಡೆಯಿಂದ ಒಂಥರ ಚೆನ್ನಾಗಿ ಹರಿತಾ ಇದೆ. ಬಟ್ ನೀರು ಹರಿತಾ ಇರೋದ್ರಿಂದ ಅಲ್ಲಿ ಕಾಣ್ತಾ ಇರೋದೆಲ್ಲ ಫಾಗ್ ಥರ ಆ ಕಡೆಗೆ ಹೋಗ್ತೈತೆ, ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇಲ್ಲ. ಬನ್ನಿ ಹೋಗೋಣ ಸಾಕು, ಇನ್ನೇನು ಬೇಕು.